SSLC ವಿದ್ಯಾರ್ಥಿಗಳಿಗೆ ಕಾಪಿ ಹೊಡೆಸಿದ್ದ ಶಿಕ್ಷಕ, ಹನೂರಿನ ಖಾಸಗಿ ಶಾಲೆಯಲ್ಲಿ ಘಟನೆ. ಹನೂರಿನ ಕ್ರಿಸ್ತರಾಜ ಶಾಲೆಯಲ್ಲಿ ಮೇಷ್ಟ್ರೆ ನಿಂತು ಉತ್ತರ ಬರೆಸಿದ್ದ ಪ್ರಕರಣ, ಎಚ್ಚೆತ್ತ ಅಧಿಕಾರಿಗಳು. ಕಾಪಿ ಹೇಳಿಕೊಟ್ಟ ಶಿಕ್ಷಕನಿಗೆ ನೋಟಿಸ್ ನೀಡಿ ಲಿಖಿತ ರೂಪದ ಹೇಳಿಕೆ ಪಡೆದ ಚಾಮರಾಜನಗರ ಶಿಕ್ಷಣ ಇಲಾಖೆ. ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಿಂದ ತನಿಖೆಗೆ ಆದೇಶ. ಇದು Sri Vijaya TV 24 ಫಲಶ್ರುತಿ. SSLC ಎಕ್ಸಾಂನಲ್ಲಿ ಟೀಚರ್ನಿಂದಲೇ ಗೋಲ್ಮಾಲ್ ಎಂಬ ಸುದ್ದಿ ನೋಡಿ ಕ್ರಮಕ್ಕೆ ಮುಂದಾದ ಚಾಮರಾಜನಗರ DDPI. ಶಿಕ್ಷಕರೇ ನಿಂತು ಉತ್ತರ ಬರೆಸುತ್ತಿದ್ದ ಸಿಸಿಟಿವಿ ವಿಡಿಯೋ ವೈರಲ್. ನಕಲು ಮಾಡಲು ಸಹಕರಿಸಿದ್ದ ಟೀಚರ್ಗೆ ಶಿಕ್ಷೆಯಾಗುತ್ತಾ? ವಿದ್ಯೆ ಹೇಳಿಕೊಡಬೇಕಾದ ಗುರುಗಳೇ ಅಡ್ಡದಾರಿ ಹಿಡಿದ್ರೆ, ವಿದ್ಯಾರ್ಥಿಗಳನ್ನು ಸರಿ ದಾರಿಯಲ್ಲಿ ಸಾಗುವಂತೆ ನೋಡಿಕೊಳ್ಳದಿದ್ರೆ ಆ ಮಕ್ಕಳನ್ನ ನೋಡಿಕೊಳ್ಳೋದ್ಯಾರು? ಉತ್ತಮ ದಾರಿಯಲ್ಲಿ ನಡೆಯಲು ಹೇಳಿಕೊಡುವವರು ಯಾರು? ಹೌದು ವೀಕ್ಷಕರೇ, ಕಳೆದ ವಾರ ಭಾರೀ ಚರ್ಚೆಗೆ ಗ್ರಾಸವಾಗಿದ್ದ SSLC copy ಹೊಡೆಸಿದ ಶಿಕ್ಷಕರ ವಿಡಿಯೋ ಇದೀಗ ಮತ್ತೊಮ್ಮೆ ಸುದ್ದಿಯಲ್ಲಿದೆ. ಕಳೆದ ಶನಿವಾರ ನಡೆದ ಎಸ್ಎಸ್ಎಲ್ಸಿಯ ಅಂತಿಮ ಸಬ್ಜೆಕ್ಟ್ನಲ್ಲಿ ಮೇಷ್ಟ್ರೆ ನಿಂತು ತನಗೆ ಬೇಕಾದ ಮೂರು ಮಕ್ಕಳಿಗೆ ಉತ್ತರ ಹೇಳಿಕೊಟ್ಟಿದ್ರು. ಘಟನೆಯ CCTV video Sri Vijaya TV 24 ಸುದ್ದಿವಾಹಿನಿ ತಲುಪಿತ್ತು. ಅಕ್ರಮ ಅರಿತ ವಾಹಿನಿ ನಡೆದ ಕೃತ್ಯ ಕುರಿತು ಸುದ್ದಿ ಬಿತ್ತರಿಸಿ ಹಿರಿಯ ಅಧಿಕಾರಿಗಳ ಮತ್ತು ಸರ್ಕಾರದ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿದೆ. ಚಾಮರಾಜನಗರ ಜಿಲ್ಲೆಯ ಹನೂರಿನ ಕ್ರಿಸ್ತರಾಜ ವಿದ್ಯಾಸಂಸ್ಥೆಯಲ್ಲಿ SSLC ಪರೀಕ್ಷೆ ನಡೆಯುವ ಸಂದರ್ಭದಲ್ಲಿ ಎಲ್ಲಾ ಮಕ್ಕಳು ಉತ್ತರ ಪತ್ರಿಕೆ ಕೊಟ್ಟು ತೆರಳಿದ ನಂತರ ತನಗೆ ಬೇಕಾದ ಮೂವರು ವಿದ್ಯಾರ್ಥಿಗಳಿಗೆ ಅಲ್ಲಿದ್ದ ಶಿಕ್ಷಕರೊಬ್ಬರು ಸರಿಯಾದ ಉತ್ತರ ಬರೆಸುತ್ತಿರುವ ಸಿಸಿಟಿವಿ ದೃಶ್ಯಾವಳಿಗಳು ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆಗೆ ಬಂದಿತ್ತು. ಈ ಕುರಿತು ವಾಹಿನಿ ಘಟನೆಯನ್ನು ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಯ ಸಮೇತ ಸುದ್ದಿ ಪ್ರಸಾರ ಮಾಡಿತ್ತು. ಸುದ್ದಿ ನೋಡಿದ ಚಾಮರಾಜನಗರ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಘಟನೆಯಲ್ಲಿ ಭಾಗಿಯಾದ ಟೀಚರ್ಗೆ ಪ್ರಶ್ನೆಗಳ ಸುರಿಮಳೆ ಹರಿಸಿದ್ದಾರೆ. ಇದಕ್ಕುತ್ತರಿಸಿದ ಮೇಷ್ಟ್ರು ನಾನವನಲ್ಲ, ನಾನೇನು ತಪ್ಪು ಮಾಡಿಲ್ಲ ಎಂಬ ಕಥೆಯನ್ನೆಳೆದಿದ್ದಾರೆ. ಇದನ್ನೇ ಲಿಖಿತ ರೂಪದಲ್ಲಿ ಮಕ್ಕಳು ಸಹಿ ಮಾಡಲು ಮರೆತಿದ್ರು, ಕರೆದು ಸಹಿ ಮಾಡಿಸಿದೆ ಅಷ್ಟೇ ಎಂದು ಬರೆದುಕೊಟ್ರು. ಇದರಿಂದ ಅನುಮಾನಗೊಂಡ ಹಿರಿಯ ಅಧಿಕಾರಿಗಳು ಘಟನೆಯ ಕೂಲಂಕುಷ ತನಿಖೆಗೆ ಆದೇಶಿಸಿದ್ದಾರೆ. ಒಟ್ಟಿನಲ್ಲಿ ಕಷ್ಟಪಟ್ಟು ವರ್ಷವಿಡೀ ಓದಿದ ಮಕ್ಕಳಿಗೆ ಅನ್ಯಾಯವಾಗಬಾರದು, ಅಕ್ರಮ ನಕಲಿಗೆ ಗುಡ್ ಬೈ ಹೇಳಬೇಕು ಎಂಬ ಶ್ರೀ ವಿಜಯ ವಾಹಿನಿಯ ಆಶಯಕ್ಕೆ ಸಿಕ್ಕ ಫಲಶ್ರುತಿ ಎನ್ನಬಹುದು.
ಇದು ನಂಬಿಕೆಯ ಪ್ರತಿಬಿಂಬ.